Sampoorna Sahaja Krishi ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳಾಲ್ ಗ್ರಾಮದ ಸುರುಳಿಯಲ್ಲಿದ್ದೇನೆ. ಬೇಸಿಗೆ ಬರ್ತಿದ್ದಾಗೆ ನೀರಿನ ಹಾಹಾಕಾರಗಳು ನಮ್ಮೆಲ್ಲ ಭಾಗದಲ್ಲಿ ಶುರುವಾಗುತ್ತೆ. ಕಳೆದ ಒಂದು 15 ದಿನದ ಹಿಂದೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಸುಮಾರು ಒಂದು 38 ಲಕ್ಷ ಲೀಟರ್ ನೀರನ್ನು ತೋಡು ಕೆರೆಗಳಿಂದ ಉಳಿಸ್ಕೊಂಡು ತೋಟವನ್ನು ಹೇಗೆ ಮೇಂಟೈನ್ ಮಾಡೋದು ಅಂತೇಳಿ. ಅದೇ ರೀತಿಯಲ್ಲಿ ನಮ್ಮ ಭಾಗದಲ್ಲಿ ಸಣ್ಣ ಸಣ್ಣ ರೈತರ ಮನೆ ಪಕ್ಕದಲ್ಲಿ 100-200 ಅಡಿಕೆ ಗಿಡಗಳಿರ್ತದೆ. ನೀರಿದ್ದು ತುಂಬ ಹಾಹಾಕಾರ ಇರ್ತದೆ. ಈ ಸಂದರ್ಭದಲ್ಲಿ ಮನೆಯಲ್ಲಿ ಉಪಯೋಗ ಆಗುವಂಥ ನೀರನ್ನು ಮರು ಬಳಕೆ ಹೇಗೆ ಮಾಡೋದು ಅನ್ನುವಂಥದ್ದು ತೋರಿಸೋದಕ್ಕೋಸ್ಕರ ನಾನು ಸುರುಳಿಯ ಪ್ರಸಾದ್ ಬೆಳಾಲ್ ಅವರ ಮನೆಗೆ ಬಂದಿದ್ದೇನೆ. ಇಲ್ಲಿ ಅವರ ಮನೆಯಲ್ಲಿ ಸ್ನಾನ ಮತ್ತು ಪಾತ್ರೆ ತೊಳೆಯುವಂಥ ನೀರನ್ನು ಹೇಗೆ ಮರುಬಳಕೆ ಮಾಡೋದು ಅನ್ನುವಂಥದ್ದನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಅವ್ರದ್ದೊಂದು ಸ್ವಲ್ಪ ಪರಿಚಯ ಮಾಡಿಕೊಂಡು ಅವರು ಹೇಗೆ ಅದನ್ನು ಸಿಸ್ಟಮ್ ಮಾಡಿದ್ದಾರೆ ಅಂತೇಳಿ ತೋರಿಸ್. ಪ್ರಸಾದ್ರೆ, ಹೇಗಿದ್ದೀರಿ?
ಚೆನ್ನಾಗಿದ್ದೇವೆ.
ಇದೊಂದು ಯೋಚನೆ ಹೇಗೆ ಬಂತು ನಿಮಗೆ?
ನೀರಿನ ಸಮಸ್ಯೆ ಬಂದಾಗ ಗಿಡಗಳನ್ನು ಹೇಗೆ ಉಳಿಸುವುದಂತೇಳಿ ನೋಡುವಾಗ ಈ ಯೋಚನೆ ಬರ್ತದೆ.
ಈ ಯೋಚನೆ ಬಂತು ನಿಮಗೆ.
ಹೌದು,
ಎಷ್ಟು ಗಿಡಗಳಿದೆ ನಿಮ್ಮ ಮನೆಯಲ್ಲಿ ಒಟ್ಟು?
200 ಗಿಡಗಳು.
200 ಅಡಿಕೆ ಗಿಡಗಳಿದೆ.
ಹೌದು,
ಇದಕ್ಕೆ ಎಷ್ಟು ಖರ್ಚಾಗಿರ್ಬೋದು ಈ ಗುಂಡಿಗೆ?
ಗುಂಡಿಗೆ ಒಂದು ದಿನದ ಕೂಲಿ ಕೆಲಸ, ಮತ್ತೊಂದು 400 ರೂಪಾಯಿ ಟರ್ಪಾಲಿದ ಅಮೌಂಟ್.
400 ರೂಪಾಯಿ ಮಾತ್ರ ಟರ್ಪಲ್.
ಹೌದು
ಅಂದರೆ ಒಂದು ದಿನದ ಕೂಲಿ ಕೆಲಸ ಅಂದರೆ ಒಂದು 700 ರೂಪಾಯಿ, ಒಂದು 1100 ರೂಪಾಯಿ ಖರ್ಚಾಗಿರ್ಬೋದು.
ಹೌದು ಹೌದು,
ಎಷ್ಟು ಲೀಟರ್ ನೀರು ಹಿಡಿತದೆ ಇದರಲ್ಲಿ?
500 ಲೀಟರ್ ನೀರು ಇರ್ತದೆ.
ಇದು ನೀರು ಎಲ್ಲಿಂದ ಬರ್ತದೆ ಅಂತೇಳಿ ಒಂದು ವೀಕ್ಷಕರಿಗೆ ತಿಳಿಸ್ಬೋದಾ?
ಸ್ನಾನ ಮಾಡಿದ ನೀರು ಮತ್ತು ಬಟ್ಟೆ ಒಗೆದ ನೀರು, ಪಾತ್ರೆ ತೊಳೆದ ನೀರು ಬರ್ತದೆ.
ಇಲ್ಲಿ ಬಂದು ಇಲ್ಲಿ ಸ್ಟಾಕ್ ಆಗುತ್ತೆ.
ಹೌದು
ಪ್ರತಿದಿನ ಒಂದು 500 ಲೀಟರ್ ನೀರು ಸ್ಟಾಕ್ ಆಗುತ್ತೆ.
ಹೌದು,
ಕಳೆದ ವರ್ಷ ಎಲ್ಲ ಇದು ಎಲ್ಲಿಗೆ ಹೋಗ್ತಿತ್ತು ಈ ನೀರು?
ಅದು ಒಂದು ಅಡಿಕೆ ಬುಡಕ್ಕೆ ಹೋಗ್ತಿತ್ತು.
ಒಂದೇ ಅಡಿಕೆ ಬಿಡೋಕ್ಕೆ, ಒಂದು ಅಡಿಕೆ ಬಿಡೋಕ್ಕೆ ಅಷ್ಟು ನೀರು ಬೇಡ ಅಲ್ವಾ?
ಹೌದು, ಬೇಡ. ಹೌದು,
ಸ್ನಾನ ಮಾಡಿದಂಥ ಬಟ್ಟೆ ಒಗೆದಂಥ ನೀರು ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಇಲ್ಲೊಂದು ಸ್ಟಾಕ್ ಆಗುತ್ತೆ 500 ಲೀಟ್ರು. ಇಲ್ಲಿಂದ ಒಂದು ಮೋಟ್ರು ಉಪಯೋಗ ಮಾಡ್ತಾರೆ. ಎಷ್ಟು ಕೊಟ್ರಿ ಆ ಪಂಪ್ಗೆ?
ಅದಕ್ಕೆ 3,500 ರೂಪಾಯಿ
3,500 ರೂಪಾಯಿ ಕೊಟ್ರಾ? ಎಷ್ಟು HP ಇದು?
ಅರ್ಧ HP ಇದು.
ಅರ್ಧ HP ಇದು. ಇದು ನೀವು ಇದರಲ್ಲಿ ಉಪಯೋಗ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ಎಷ್ಟು ಗಿಡಗಳಿಗೆ ಬರ್ತದೆ? ವಾರದಲ್ಲಿ ಎಷ್ಟು ಗಿಡಗಳಿಗೆ ನೀವು ಹಾಕುವುದು?
ವಾರದಲ್ಲಿ ಪೂರ್ತಿ 200 ಗಿಡಕ್ಕೆ ಕೂಡ ಹಾಕ್ಲಿಕ್ಕೆ ಆಗುತ್ತೆ.
ಒಂದ್ಸಲ ಕವರ್ ಆಗ್ತದೆ. ಒಂದ್ಸಲ ಹಾಕುವಾಗ ಎಷ್ಟು ಗಿಡಕ್ಕೆ ಹಾಕ್ಲಿಕ್ಕೆ ಆಗ್ತದೆ?
ಒಂದು 25 ಗಿಡಕ್ಕೆ ಹಾಕ್ಲಿಕ್ಕೆ ಆಗ್ತದೆ.
25 ಗಿಡಕ್ಕೆ 500 ಲೀಟರ್ ಅಂತ ಹೇಳಿದ್ರೆ ಸುಮಾರು ಒಂದು 20 ಲೀಟ್ರ್ ನೀರನ್ನು ಹಾಕ್ಲಿಕ್ಕೆ ಆಗ್ತದಲ್ಲ.
ಒಂದೊಂದು ಗಿಡಕ್ಕೆ ಆಗುತ್ತೆ.
ಅಂದರೆ ವೇಸ್ಟ್ ಆಗ್ತಿದ್ದಂಥ ನೀರನ್ನು ಮತ್ತೆ ಉಪಯೋಗ ಮಾಡುವಂಥದ್ದು. ಹೇಗೆ ನೀವು ಹಾಕ್ತೀರಿ ಅಂತ ಒಂದ್ಸಲ ತೋರಿಸ್ತೀರಾ ಹೇಗೆ ಬರ್ತದೆ ನೀರು ಅಂತ? ಒಂದ್ಸಲ ಮೋಟ್ರು ಸ್ಟಾರ್ಟ್ ಮಾಡಲಿಕ್ಕೆ ಹೇಳ್ತೀರಾ? ಈ ಮೋಟ್ರಿಂದ ನೀರು ಹೋಗಲಿಕ್ಕೆ ಪ್ರಾರಂಭ ಆಯಿತು. ಎಷ್ಟೊತ್ತಾಗ್ತದೆ ಇದರಲ್ಲಿ ನೀರು ಹೊಡಿಲಿಕ್ಕೆ?
ಒಂದು ಕಾಲು ಗಂಟೆ ಆಗುತ್ತೆ.
ಕಾಲು ಗಂಟೆ.
ಹೌದು,
ಅಂದರೆ ಒಂದು ಎಷ್ಟು ಗಿಡಗಳಿಗೆ ಅಂದಾಜು?
25 ಗಿಡಗಳಿಗೆ.
25 ಗಿಡ ಆದರೆ 500 ಲೀಟ್ರ್ ಅಂತ ಹೇಳಿದ್ರೆ ಒಂದು ಗಿಡಕ್ಕೆ 20 ಲೀಟ್ರ್ ಸಿಗ್ತದೆ.
ಹೌದು,
ವಾರಕ್ಕೊಂದು ಬಾರಿ ಸಿಗ್ತದಾ?
ಒಂದು ರೌಂಡು ಪೂರ್ತಿ ಹಾಕ್ಲಿಕ್ಕೆ ಆಗುತ್ತೆ 200 ಗಿಡಕ್ಕೆ.
ಒಂದು ರೌಂಡ್ ಪೂರ್ತಿ ಹಾಕ್ಲಿಕ್ಕೆ ಆಗ್ತದೆ. ಈಗ ಮೇಯಲ್ಲಿ ಈಗ ಬಿಸಿಲು ಭಾರಿ ಜೋರಿರ್ತದೆ.
ಹಾಂ, ಹೌದು.
ಈ ಸಂದರ್ಭದಲ್ಲಿ ಹೇಗೆ ಇದನ್ನು ನೀರನ್ನು ಮೇಂಟೈನ್ ಮಾಡ್ತೀರಿ? ಹೇಗೆ ಅದರ ಲೆಕ್ಕ ಹೇಗೆ?
ಮೇ ಈಗ ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ಕಷ್ಟ. ಅದಕ್ಕೆ ಇದು ಗಿಡಗಳನ್ನು ಉಳಿಸುವುದು ಒಳ್ಳೆಯದು. ಆವಾಗ ನೀರು ಹಾಕಿ ಮೇಯಲ್ಲಿ ಒಮ್ಮೊಮ್ಮೆ ಮಳೆ ಬರುತ್ತೆ, ಆನಂತರ ಟೇಕಪ್ ಆಗುತ್ತೆ.
ಹಾಂ ಹಾಂ, ಅಂದರೆ ಫೆಬ್ರವರಿ ಮಾರ್ಚ್ ಬೇರೆ ಇಂಪಾರ್ಟೆಂಟ್ ಗುಡ್ಡಗಳಲ್ಲೆಲ್ಲ.
ಹೌದು. ಹಾಂ ಹೌದು.
ಹಾಂ, ಅಲ್ಲಿ ಈಗ ನೀರು ಉಳಿಸುವಂಥದ್ದು ತುಂಬ ಮುಖ್ಯ, ಗಿಡಗಳು ಉಳಿಸುವಂಥದ್ದು.
ಹಾಂ ಹೌದು. ಹಾಂ,
ಹಾಂ, ಆಮೇಲೆ ಏಪ್ರಿಲ್ ನಂತರ
ಮಳೆ ಬರ್ತದೆ.
ಮಳೆ ಬರ್ತದೆ.
ಹಾಂ ಹೌದು.
ಹಾಂ, ನೋಡಿ ಗುಡ್ಡದಲ್ಲಿ ಅಡಿಕೆ ಗಿಡಗಳನ್ನು ಹಾಕಿದ್ದಾರೆ, ಹಸಿರು ಹಸಿರಾಗಿದೆ ನೋಡಿ ಈ ಗುಡ್ಡದಲ್ಲಿ. ಇದೇ ನೀರಿನ ಉಪಯೋಗದಿಂದ ಬೆಳೆಯುವಂಥ ಅಡಿಕೆ ಗಿಡಗಳು. ಈ ರೀತಿ ನಾವು ಕೂಡ ಮಾಡ್ಬೋದು ಎಲ್ಲರೂ, ಯಾಕಂದರೆ ಪ್ರತಿ ಮನೆಯಲ್ಲಿ ಮನೆಗೆ ಉಪಯೋಗಕ್ಕೆ ನೀರು ಉಪಯೋಗ ಆಗ್ತಾನೆ ಇರ್ತದೆ. ಎಷ್ಟು ನೀರು ಬರ್ತದೆ ನೋಡುವ ಆ ಪೈಪಲ್ಲಿ ನೋಡಿ, ಇಷ್ಟು ಬರ್ತದೆ. ಇಷ್ಟು ದಪ್ಪದಲ್ಲಿ ನೀರು ಬಿಡಲಿಕ್ಕೆ ಆಗ್ತದೆ ನೋಡಿ, ಬಿಡ್ತಾ ಇದೆ. ಅಂದಾಜು ಹೇಗೆ ಅದು 25 ಲೀಟ್ರ್ ಹಾಕ್ತೀರಿ ಅಂತ ಹೇಳಿದ ಅದಕ್ಕೆ
ಅದು ಒಂದು ಗುಂಡಿ ಗೊತ್ತಾಗ್ತದೆ ನಮಗೆ ನೀರು ಫುಲ್.
ಒಂದು ಅಂದಾಜಲ್ಲಿ?
ಹಾಂ ಹೌದು.
ಹಾಂ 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 ಹಾಂ, ಇಷ್ಟೇ ಅಷ್ಟೇ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಗುಂಡಿ ತುಂಬಿದ ಕೂಡಲೇ
ಹಾಂ,
ತೆಗ್ದು ಹಾಕಿದರೆ ಆಯಿತು.
ಹೀಗೆ ಬಾಳೆಗೆ ಹಾಕ್ತೀರಿ.
ಹಾಂ, ಬಲೆಗೆ ಹಾಕ್ತೇವೆ. ಹೌದು.
ಹಾಂ, ನಿಮ್ಮದೊಂದು ಕೈ ತೋಟ ಇತ್ತಲ್ಲ, ಅದಕ್ಕೆ ಯಾವ ನೀರು, ಇದೇ ನೀರು ಹಾಕ್ತೀರಾ?
ಈ ನೀರನ್ನು ಹಾಕುವುದಿಲ್ಲ ಅದಕ್ಕೆ, ಅದು ನಾವು ಮನೆಯ ಉಪಯೋಗಕ್ಕೆ ಮಾಡುವಂಥದ್ದು.
ಹಾಂ ಹಾಂ
ಅದಕ್ಕೆ ಬಾವಿಯ ನೀರನ್ನು ಹಾಕ್ತೇವೆ ನಾವು.
ಹಾಂ, ಅಂದರೆ ಇದು ಹಾಳಾಗಿರೋ ನೀರನ್ನು ನೀವು ಹಾಕೋದಿಲ್ಲ ಅಂತೇಳಿ.
ಹ್ಞೂ ಹೌದು.
ಅಂದರೆ ಇವ್ರದ್ದು ಕೈತೋಟ ಇದೆ, ಕೈತೋಟ ಭಾಗ 1 ಅಂತೇಳಿ ನನ್ನೊಂದು ಎಪಿಸೋಡ್ ಇತ್ತು, ಅದರಲ್ಲಿ ಇವರ ಕೈತೋಟದ ಬಗ್ಗೆ ವಿವರಣೆ ಇದೆ. ಆ ರೀತಿ ಕೈತೋಟಕ್ಕೆ ಇವರು ಆ ನೀರನ್ನು ಹಾಕೋದಿಲ್ಲ ಅಂತ ಹೇಳ್ತಾರೆ ಅಲ್ಲ. ಹಾಕಿದರೆ ಯಾರು ತಗೊಂಡು ಹೋಗ್ಲಿಕ್ಕಿಲ್ಲ, ಮತ್ತೆ ನಿಮ್ಮ ಮುಸುಟಿಗೆ ಬಿಸಾಡ್ತಾರೆ ನಿಮ್ಮ ಮನೆಯಲ್ಲಿ ಅಲ್ಲ.
ನಾವು ತಿನ್ನುವವರು. ಹೌದು.
ನಮಸ್ಕಾರ ಸ್ನೇಹಿತರೆ, ನೋಡಿದ್ರಲ್ಲ, ಬೇಸಿಗೆ ಏರ್ತಾ ಇದೆ, ನೀರು ಕಡಿಮೆ ಆಗ್ತಿದೆ. ಈ ಸಂದರ್ಭದಲ್ಲಿ ಇರುವ ನೀರನ್ನು ಹೇಗೆ ಉಪಯೋಗ ಮಾಡಿಕೊಳ್ಳುವಂಥದ್ದು ಅನ್ನುವಂಥದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಈ ರೀತಿ ಅಪ್ಡೇಟ್ಸ್ಗಳು ತುಂಬ ಬರ್ತಾ ಇರ್ತದೆ. ಕಾಡು, ಕೃಷಿ, ಪರಿಸರ ಇದೆಲ್ಲ ಉಳಿಸುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅದರೊಟ್ಟಿಗೆ ನಮ್ಮ ಮನೆಯ ಪಕ್ಕದಲ್ಲಿ ಒಂದು ಕೈತೋಟ ಇರಲಿ. ಆ ಕೈತೋಟದಲ್ಲಿ ಬೆಳೆದಂಥ ಆಹಾರವನ್ನು ನಾವು ಹೆಚ್ಚು ಉಪಯೋಗ ಮಾಡಿಕೊಳ್ಳೋಣ. ಆಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಸಾವಯವ ರೀತಿಯ ಜೀವನವನ್ನು ನಡೆಸಲಿಕ್ಕೆ ಸಹಾಯ ಆಗತ್ತೆ. ಈ ಚಿತ್ರ ನಿಮಗೆಲ್ಲರೂ ಕಾಣ್ತಾ ಇರ್ಬೋದು. ಇದೆಲ್ಲವೂ ಕೂಡ ನನ್ನ ಮತ್ತು ಪ್ರಸಾದ್ ಬೆಳಾಲ್ ಅವರ ಮನೆಯಲ್ಲಿ ಕೈತೋಟದಲ್ಲಿ ಆಗಿರುವಂತಹ ಗಿಡಗಳು ಮತ್ತು ತರಕಾರಿಗಳು. ಈ ರೀತಿ ನಮ್ಮ ಮನೆಯ ಪಕ್ಕದಲ್ಲೂ ಇರಲಿ. ಈ ರೀತಿಯ ವಿಶೇಷ ವಿಡಿಯೋಗಳು ನಮ್ಮ ಚಾನಲಲ್ಲಿ ತುಂಬ ಬರುತ್ತೆ ಇರ್ತದೆ ಕೈತೋಟದ ಬಗ್ಗೆ. ನೀವೆಲ್ಲರೂ ಕೂಡ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ತುಂಬ ರೈತರಿಗೆ ಇದರಿಂದ ಸಹಾಯ ಆಗ್ತದೆ ಅಂತ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.